ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Social Workers Adda YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, KEA ಮೊನ್ನೆ ಏನು kset exam ನಡೀತಲ್ಲ, ಅದರದ್ದು ಫೈನಲ್ ಅಂದರೆ ತಾತ್ಕಾಲಿಕ ಕೀ ಆನ್ಸರನ್ನು ಬಿಟ್ಟು ಮೆರಿಟನ್ನು ಬಿಟ್ಟಿದ್ರು ಅವರು. ಈಗ ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರಲ್ಲ ಅವ್ರದ್ದು ಡಾಕ್ಯುಮೆಂಟ್ ವೆರಿಫಿಕೇಷನನ್ನು ಕರೆದಿದ್ದಾರೆ ಅವರು. ಯಾವಾಗಿಂದ ಅಂತಂದ್ರೆ ಜನವರಿ 13ರಿಂದ ಜನವರಿ 20ನೇ ತಾರೀಕುವರೆಗೂ ಅವರು ಡಾಕ್ಯುಮೆಂಟ್ಸ್ ವೆರಿಫಿಕೇಷನನ್ನು ಕರೆದಿದ್ದಾರೆ. 13, 14 ಒಂದಿನ ಗ್ಯಾಪ್ ಐತಿ, 15, 16, 17, 18, 20 ಮತ್ತು 19 ಒಂದಿನ ಗ್ಯಾಪ್ ಐತಿ. ಇಷ್ಟು ನೋಡಿ ಫ್ರೆಂಡ್ಸ್, ಮುಂಜಾನೆ 9ರಿಂದ 10 ಗಂಟೆಗೆ ಮತ್ತು 10ರಿಂದ 1 ಗಂಟೆ, ನೆಕ್ಸ್ಟ್ 2ರಿಂದ 4:30 ಗಂಟೆಗೆ ನೀವು ವೆಬ್ಸೈಟ್ನಲ್ಲಿ ಹೋಗಿ ನಿಮ್ಮ ನಿಮ್ಮ ಸಬ್ಜೆಕ್ಟ್ ಯಾವಾಗಿದ್ದಾವಲ್ಲ, ಯಾವ್ಯಾವ ತಾರೀಕಿಗೆ ಯಾವ್ಯಾವ ಸೆಷನ್ಗೆ ಐತೆ ಅಂತ ಹಾಕಿ ನೀವು ಚೆಕ್ ಮಾಡ್ಕೋರಿ. ಕರೆಕ್ಟಾಗಿ ಚೆಕ್ ಮಾಡ್ಕೊಂಡು ಹೋಗ್ರಿ ಫ್ರೆಂಡ್ಸ್. ಮತ್ತು ಡಾಕ್ಯುಮೆಂಟ್ಸ್ ಏನೇನೆಲ್ಲ ಬೇಕು ಅಂತ ಹೇಳಿ ಅವರು ಕೂಡ ಒಂದು ಹಾಕಿದ ಕಾಪಿಯನ್ನು ಹಾಕಿದ್ದಾರೆ, ನೋಡೋಣ ನಾವು. ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗ್ತಕ್ಕಂಥ ಅಭ್ಯರ್ಥಿಗಳು ಪ್ರಾಧಿಕಾರದಿಂದ ನಿಗದಿಪಡಿಸಿದ ದಿನಾಂಕ ಯಾವ ದಿನಾಂಕಿಗೆ ಅವ್ರು ಹೇಳಿರ್ತಾರಲ್ಲ ಅಂತಂದರೆ ಸಬ್ಜೆಕ್ಟ್ ವೈಸ್, ಡೇಟ್ ವೈಸ್ ಸಬ್ಜೆಕ್ಟನ್ನು ಕೊಟ್ಟಿರ್ತಾರೆ. ಯಾವ ಸಬ್ಜೆಕ್ಟ್ ಐತಿ, ಯಾವ ದಿನಾಂಕಕ್ಕೆ ಹೇಳಿರ್ತಾರಲ್ಲ ಅದೇ ದಿನಾಂಕಕ್ಕೆ ಅಭ್ಯರ್ಥಿಗಳು ಹೋಗಬೇಕು, ಹಾಜರಿರಬೇಕು ಅಂತ ಹೇಳಿದ್ದಾರೆ. ಮತ್ತೊಂದು ದಿನ ಅವರಿಗೆ ಅವಕಾಶವನ್ನು ನೀಡಿರೋದಿಲ್ಲ. ಮತ್ತು ಅಭ್ಯರ್ಥಿಗಳು ಸಲ್ಲಿಸುವ ಎಲ್ಲ ಮೂಲ ದಾಖಲೆಗಳು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ ಜಾರಿ ಇರತಕ್ಕದ್ದು. ಅಭ್ಯರ್ಥಿಗಳು ಮೂಲ ದಾಖಲೆಗಳ ಪರಿಶೀಲನೆ ಸಮಯದಲ್ಲಿ ಕಡ್ಡಾಯವಾಗಿ ಮೂಲ ದಾಖಲೆಗಳು ಹಾಜರುಪಡಿಸತಕ್ಕದ್ದು. ಅಂತಂದರೆ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಕೂಡ ತೊಗೊಂಡು ಹೋಗಿರಬೇಕು. ಮತ್ತಿಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಏನು ಗಮನಿಸಬೇಕು ಅಂತಂದರೆ, ಅಭ್ಯರ್ಥಿಗಳು ಈ ಕೆಳಕಂಡ ಮೂಲ ದಾಖಲೆಗಳನ್ನು ಮತ್ತು ಪತ್ರಾಂಕಿತ ಅಧಿಕಾರಿಗಳಿಂದ ದೃಢೀಕೃತವಾದ 2 ಜೆರಾಕ್ಸ್ ಪ್ರತಿಗಳನ್ನು, ಅಂತಂದರೆ 2 ಜೆರಾಕ್ಸ್ ಶೀಟ ಮತ್ತು ದಾಖಲೆಗಳ ಪರಿಶೀಲನಾ ಸಮಯದಲ್ಲಿ ಕಡ್ಡಾಯವಾಗಿ ಹಾಜರುಪಡಿಸತಕ್ಕದ್ದು ಅಂತ ಹೇಳಿದ್ದಾರೆ ಅವರು. ಏನೇನು ಅಂತಂದ್ರೆ ಪರೀಕ್ಷಾ ಪ್ರವೇಶ ಪತ್ರ, ಹಾಲ್ ಟಿಕೆಟ್, ಆಧಾರ್ ಕಾರ್ಡ, ಸ್ನಾತಕೋತ್ತರ ಅಂದ್ರೆ ಮಾಸ್ಟರ್ ಡಿಗ್ರಿ ಒಳಗೆ ನೀವೇನೆಲ್ಲ ಕಲ್ತಿರಲ್ಲ 4 ಸೆಮೆಸ್ಟ್ರದ್ದು ಸರ್ಟಿಫಿಕೇಟ ವಿತ್ ಪಾಸಿಂಗ್ ಸರ್ಟಿಫಿಕೇಟ್ನ ತೊಗೊಂಡು ಹೋಗಬೇಕು. ಮತ್ತು ಕಾನ್ವೊಕೇಶನ್ಸ್ ಇಲ್ಲ ಮೆನ್ಷನ್ ಮಾಡಿಲ್ಲ ಅವರು, ಕಾನ್ವೊಕೇಶನ್ ಸರ್ಟಿಫಿಕೇಟು ತೊಗೊಂಡು ಹೋಗಬೇಕು. ಮತ್ತು ಯಾರು 19/9/1990ರಂದು ಅಥವಾ ಪೂರ್ವದಲ್ಲಿ ಯಾರು PhD ಮಾಡಿದ್ರು ಅಂತಂದ್ರೆ PhD ಪ್ರಮಾಣ ಪತ್ರನ ಕೂಡ ತೊಗೊಂಡು ಹೋಗಬೇಕು. ಮತ್ತು KSETಗೆ ಅಪ್ಲಿಕೇಶನ್ ಹಾಕೋ ಮುಂತಾಗ ಯಾರ್ಯಾರು ಮೀಸಲಾತಿ ಏನು ಹೇಳಿದ್ರಲ್ಲ ಆನ್ಲೈನ್ ಅರ್ಜಿ ಸಲ್ಲಿಸಾಗ ಮೀಸಲಾತಿ ಪ್ರಕಾರನೂ ಕೂಡ ತೊಗೊಂಡು ಹೋಗಬೇಕು. ಅಂತಂದ್ರೆ ಕೆಟಗರಿ ವೈಸ್ ಏನಾದರೂ ಮೀಸಲಾತಿ ಹಾಕಿದ್ರಂತಂದ್ರೆ ನಿಮ್ಮದು ಕಂಪಲ್ಸರಿ ಕಾಸ್ಟ್, ಇನ್ಕಮ್ ಕಾಸ್ಟ್ ತೊಗೊಂಡು ಹೋಗಬೇಕು. ಅಂದರೆ ಕಂಪಲ್ಸರಿ ಇನ್ಕಮು ಮತ್ತು ಕಾಸ್ಟನ್ನು ತೊಗೊಂಡು ಹೋಗಬೇಕು. ಮತ್ತು ಇನ್ನೊಂದು ಇನ್ಕಮನ್ನು ತೆಗ್ಸೋ ಟೈಮಿಗೆ ಕಂಪಲ್ಸರಿ ಯಾರು ಕುಟುಂಬದ ಒಟ್ಟು ಆದಾಯವನ್ನು ತಗೊಂಡ್ಬೇಕು. ಅಂತಂದರೆ ಕುಟುಂಬದ ಒಟ್ಟು ಆದಾಯದ ಏನಿರ್ತೈತಲ್ಲ ಇನ್ಕಮ್ ಕಾಸ್ಟ್ ಅದನ್ನು ಇರಬೇಕು. ಮತ್ತು ಅದ್ರೊಳಗೆ ಯಾರು ಮದುವೆ ಆಗಿರ್ತಾರಲ್ಲ ಹೆಣ್ಮಕ್ಳು, ಅವ್ರ ಗಂಡಂದ್ರದ್ದು ಮತ್ತು ಅಥವಾ ಅವ್ರದ್ದು ಜಾತಿ ಪ್ರಮಾಣ ಪತ್ರ ತಗೊಂಡು ಬರಬೇಕು. ಅಂತಂದ್ರೆ ಜಾತಿ ಅಥವಾ ಆದಾಯ ಪ್ರಮಾಣ ಪತ್ರವನ್ನು ಕಂಪಲ್ಸರಿ ತೊಗೊಂಡು ಬರಬೇಕು ಅಂತ ಹೇಳಿದ್ದಾರೆ ಅವರು. ವಿಶೇಷ ಚೇತನ ಅಭ್ಯರ್ಥಿಗಳು ಕೂಡ ಅಂಗವಿಕಲರು ಅಂತ ಏನಾದರೂ ಅಪ್ಲಿಕೇಶನಲ್ಲಿ ಹಾಕಿದರೆ ಕಂಪಲ್ಸರಿ ಜಿಲ್ಲಾ ಮಟ್ಟದ ವೈದ್ಯಕೀಯ ಮಂಡಳಿಯಿಂದ ನೀಡಲಾದ ವೈದ್ಯಕೀಯ ಪ್ರಮಾಣ ಪತ್ರವನ್ನು UDID ಕಾರ್ಡ್ನೊಂದಿಗೆ ಸಲ್ಲಿಸತಕ್ಕದ್ದು. ತೃತೀಯ ಲಿಂಗ ಮೀಸಲಾತಿ ಕೋರಿರುವ ಅಭ್ಯರ್ಥಿಗಳು ಕೂಡ ಏನು ಮಾಡಬೇಕು, ಸಂಬಂಧಪಟ್ಟಂಥ ತೃತೀಯ ಲಿಂಗ ಪ್ರಮಾಣ ಪತ್ರವನ್ನು ಕೂಡ ತಗೊಂಡು ಹೋಗಬೇಕು. ನೆಕ್ಸ್ಟ್ ನೋಡ್ರಿ, ಇನ್ನೊಂದು ಮೇನ್ ಇಂಪಾರ್ಟೆಂಟ್ ವಿಶೇಷ ಸೂಚನೆ ಅವ್ರು ಏನು ಕೊಟ್ಟಿದ್ದಾರೆ ಅಂತಂದ್ರೆ, ಈ ಸದ ಇನ್ನೂ ಮಾಸ್ಟರ್ ಡಿಗ್ರಿ ಕಂಪ್ಲೀಟ್ ಆಗಿರಂಗಿಲ್ಲ, ಅಂದ್ರೆ ಕಂಪ್ಲೀಟ್ ಆಗಿರಂಗಿಲ್ಲ, ಆದರೂ ಅವ್ರು kset exam pass ಮಾಡಿರ್ತಾರೆ. ಅಂಥವ್ರಿಗೆ ಎಲ್ಲ ಡಾಕ್ಯುಮೆಂಟ್ಸನ್ನು ಕೊಡೋಕ್ಕೆ ಆಗಂಗಿಲ್ಲ, ಎಲ್ಲ ಪ್ರಮಾಣ ಪತ್ರಗಳನ್ನ ಕೊಡೋಕ್ಕಾಗಂಗಿಲ್ಲ. ಸೊ ಹಾಗಾಗಿ ಅಂಥ ಅಭ್ಯರ್ಥಿಗಳು ಅಲ್ಲಿ ಹಾಜರಾಗುವಂಥ ಅವಶ್ಯಕತೆ ಇರೋದಿಲ್ಲ. ಅವ್ರಿಗೆ ಏನು ಮಾಡಿರ್ತಾರೆ, ಪರ್ಟಿಕ್ಯುಲರಾಗಿ ಒಂದು ಡೇಟ್ ಕೊಟ್ಟಿರ್ತಾರೆ. ಆ ಡೇಟಿಗೆ ಅವರು ಮುಂದಿನ ದಿನಮಾನಗಳಲ್ಲಿ ದಿನ ಇದು ಇಲಾಖೆ ವೆಬ್ಸೈಟ್ಗಳಲ್ಲಿ ನೋಡ್ಕೊಂಡು ಅವರು ರಿಸಲ್ಟ್ ಬಂದ ಕೂಡಲೇ ಹೋಗಬೇಕು. ನೆಕ್ಸ್ಟ್, ಅಭ್ಯರ್ಥಿಗಳು ಸಲ್ಲಿಸಿರುವ ಮಾಹಿತಿ, ಅಭ್ಯರ್ಥಿಗಳು ಸಲ್ಲಿರ್ತಕ್ಕಂಥ ಮಾಹಿತಿ ದಾಖಲೆಗಳು ಸುಳ್ಳು ಅಂತ ಅವ್ರಿಗೆ ಅನಿಸಿತ್ತು ಅಂತಂದ್ರೆ ಅವ್ರದ್ದೆಲ್ಲಾನು ಏನು ಮಾಡ್ತಾರೆ, ಅವರ kset ಅರ್ಹತೆಯನ್ನು ರದ್ದು ಮಾಡ್ತಾರೆ ಮತ್ತು ಅವ್ರ ವಿರುದ್ಧ ಕಾನೂನು ಕ್ರಮ ಕೂಡ ಜರುಗಿಸಲಾಗುವುದು ಅಂತ ಅವ್ರು ಹೇಳಿದ್ದಾರೆ. ಮೂಲ ದಾಖಲೆಗಳ ಪರಿಶೀಲನೆಗೆ ಅಭ್ಯರ್ಥಿಯು ಖುದ್ದು ಕಂಪಲ್ಸರಿ ಹಾಜರಾಗಿರಬೇಕು. ಅಥವಾ ಇಲ್ಲ ಏನಾದರೂ ಮೆಡಿಕಲ್ ಎಮರ್ಜೆನ್ಸಿ ಐತಿ ಅಂತಂದ್ರೆ ಅವ್ರ ಪಾಲ್ತಿಗೆ ಅವ್ರ ಮನೆಯವ್ರಿಗೆ ಯಾರಾದರೂ ಹತ್ತಿರದ ಸಂಬಂಧ ಇರ್ತಾರಲ್ಲ, ತಂದೆ ತಾಯಿ ಗಂಡ ಅಣ್ಣ ತಮ್ಮ ಹೀಗೆ ಯಾರಾದರೂ ಇರ್ತಾರಲ್ಲ, ಅವ್ರೇನು ಮಾಡಬೇಕು, ವೈದ್ಯಕೀಯ ಪ್ರಮಾಣ ಪತ್ರವನ್ನು ತಗೊಂಡು ಹೋಗಬೇಕು. ಪ್ರಾಧಿಕಾರವು ನಿಗದಿಪಡಿಸಿದ ದಿನಾಂಕದಂದು ಅಭ್ಯರ್ಥಿಗಳು ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗದಿದ್ದಲ್ಲಿ ಅಂಥ ಅಭ್ಯರ್ಥಿಗಳಿಗೆ ಮತ್ತೊಮ್ಮೆ ಅವರು ಅವಕಾಶ ನೀಡುವುದಿಲ್ಲ ಅಂತ ಹೇಳಿದ್ದಾರೆ. ಅಭ್ಯರ್ಥಿಗಳು ಮೂಲ ದಾಖಲೆಗಳ ಸಮಯದಲ್ಲಿ ಸಂಬಂಧಪಟ್ಟ ಪ್ರಮಾಣ ಪತ್ರಗಳನ್ನು ಹಾಜರುಪಡಿಸದಿದ್ದಲ್ಲಿ ಅಂತಹ ಅಭ್ಯರ್ಥಿಗಳನ್ನು ಅರ್ಹರೆಂದು ಪರಿಗಣಿಸಲಾಗುವುದಿಲ್ಲ. ಅಭ್ಯರ್ಥಿಗಳಿಗೆ ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗಲು ಪ್ರತ್ಯೇಕ ಮಾಹಿತಿ ನೀಡಲಾಗುವುದಿಲ್ಲ. ಅಭ್ಯರ್ಥಿಗಳು ಕಡ್ಡಾಯವಾಗಿ ಪ್ರಾಧಿಕಾರದ ವೆಬ್ಸೈಟ್ನಿಂದ ಮಾಹಿತಿ ಪಡೆಯತಕ್ಕದ್ದು. ಅಂತಂದರೆ ಎಲ್ಲರಿಗೂ ಪರ್ಟಿಕ್ಯುಲರಾಗಿ ಪರ್ಸ್ನಲಿ ಇನ್ಫಾರ್ಮೇಷನ್ ಮಾಡೋಂಗಿಲ್ಲ, ನಾವು ಇನ್ಫಾರ್ಮ್ ಮಾಡೋಂಗಿಲ್ಲ. ಎಲ್ಲರೂ ಏನು ಮಾಡಬೇಕು, ಇಲಾಖೆ ವೆಬ್ಸೈಟ್ ಮುಖಾಂತರ ನೋಡಿ ಬರಬೇಕು ಅಂತ ಅವ್ರು ಹೇಳಿದ್ದಾರೆ. ಇನ್ನು ಅಡ್ರೆಸ್ ಯಾವುದು ಅಂತಂದರೆ ಮೂಲ ದಾಖಲೆಗಳ ಪರಿಶೀಲನೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕಚೇರಿ, 18ನೇ ಕ್ರಾಸ್, ಸಂಪಿಗೆ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ನಡೆಸಲಾಗುವುದು ಅಂತ ಹೇಳಿದ್ದಾರೆ ಅವರು. ಅಂತಂದರೆ ಇಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಲ್ಲಿ ನಡೆಸ್ತಾರೆ ಅಂತಂದರೆ KEA ನಡೆಸ್ತಾರೆ, KEA ಡಿಪಾರ್ಟ್ಮೆಂಟ್ನೊಳಗೆ. ಅಲ್ಲಿ ನಾನು ಕೂಡ ನನ್ನ ಟೈಮಿಗೆ ರಿಸಲ್ಟ್ ಬಂದಾಗ ನಾನು ಹೋದಾಗ ಅವ್ರು ಏನು ಮಾಡಿದರು, ಅಲ್ಲೇ ಎಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಕೊಂಡು ಡಾಕ್ಯುಮೆಂಟೆಲ್ಲ ಸರಿ ಇತ್ತು ಅಂತಂದ್ರೆ ನಮ್ಮ ಕಡೆಯಿಂದ ಒಂದು ಲಿಖಿತ ತೊಗೊತಾರೆ, ನಾವು ಸರ್ಟಿಫಿಕೇಟ್ ತೊಗೊಂಡೀವಿ ಅಂತೆಲ್ಲ ಡಾಕ್ಯುಮೆಂಟ್ ಕರೆಕ್ಟ್ ಇತ್ತು ಅಂತಂದ್ರೆ ಅವ್ರು ಏನು ಮಾಡ್ತಾರೆ, ಅಲ್ಲೇ ನಮ್ಮ ಕೈಯಾಗೆ ಸರ್ಟಿಫಿಕೇಟನ್ನು ಕೊಡ್ತಾರೆ ಅವ್ರು kset ಸರ್ಟಿಫಿಕೇಟನ್ನು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ನೀವು ಲೈಕ್ ಮಾಡಿ. ಏನಾದರೂ ಹೇಳಬೇಕು, ಕೇಳಬೇಕು, ಡೌಟ್ಸ್ ಇತ್ತು ಅಂತಂದರೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬಹುದು. ನಮ್ಮ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.